ಇದೊಂದು ಕಾಲ್ಪನಿಕ ಕಥೆ, ಕೇವಲ ಮನರಂಜನೆ ಉದ್ದೇಶದಿಂದ ಮಾತ್ರ ನೋಡಿ. ನೀವು ವಯಸ್ಕರಾಗಿದ್ದರೆ ಮಾತ್ರ. ಕಥಾಭಾಗ ಸೌಂದರ್ಯದ ದೇವತೆಯಾದ ಚಿಕ್ಕಮ್ಮನ ಜೊತೆ ರಾಸಲೀಲೆ. ನಮ್ಮ ಕಥಾನಾಯಕನ ಹೆಸರು ಲಂಕೇಶ್. ಬೆಂಗಳೂರಿನಿಂದ, ಮೂಲತಃ ಬೆಳಗಾವಿಯವನು. ಈಗ ಇಂಜಿನಿಯರಿಂಗ್ನೆಲ್ಲ ಮುಗಿಸಿ ವಿಪ್ರೋ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ನೋಡೋಕೆ ತುಂಬ ಚೆನ್ನಾಗಿದ್ದಾನೆ. 5.8 ಅಡಿ ಎತ್ತರ, ಒಳ್ಳೆ ಬಣ್ಣ, ಕುರ್ಚಲು ಗಡ್ಡ, ಯಾರನ್ನಾದರೂ ಖುಷಿಪಡಿಸುವಷ್ಟು ತಾಕತ್ತು, ನೋಟ ಎಲ್ಲವೂ ಇದೆ. ಇವತ್ತು ಹೇಳಲು ಹೊರಟಿದ್ದು ನನ್ನ ಮತ್ತು ನನ್ನ ಚಿಕ್ಕಮ್ಮನ ಒಟ್ಟಿಗೆ ನಡೆದ ಒಂದು ಅಪರೂಪವಾದ ಕತೆ. ನೆಂಟರಲ್ಲಿ ಎಂಬ ವಿಷಯ ನಿಮಗೆ ಇಷ್ಟ ಆಗಲ್ಲ ಅಂದರೆ ದಯವಿಟ್ಟು ಇಲ್ಲಿಗೆ ಓದುವುದನ್ನು ನಿಲ್ಲಿಸಿ, ಬೇರೆ ಕತೆಗಳಿದೆ, ನಿಮಗೆ ಇಷ್ಟವಾದ ಕತೆಗಳನ್ನು ವೀಕ್ಷಿಸಬಹುದು. ನನ್ನ ಚಿಕ್ಕಮ್ಮನ ಬಗ್ಗೆ ಹೇಳಬೇಕಾದ್ರೆ ಅವಳು ನಿಜವಾಗಿಯೂ ಒಂಥರ ಅಪ್ಸರೆ, ಊರ್ವಶಿ, ರಂಭೆ, ತಿಲೋತ್ತಮೆ ಅಂತಾರಲ್ಲ, ಆ ಥರ ಜಾತಿಗೆ ಸೇರಿದವಳು. ನನ್ನಷ್ಟೇ ಎತ್ತರ, ನನಗಿಂತ ಬಿಳಿ, ನನಗಿಂತ ಸ್ವಲ್ಪ ಫಿಟ್ನೆಸ್ ಸಣ್ಣ, ಯಾರನ್ನಾದರೂ ಮೋಹಕ ಮಾಡುವಂತೆ ಕೆರಳಿಸ್ತಿತ್ತು ಅವಳ ಅಂದ ಚಂದ. ಅವಳು ನನ್ನ ಚಿಕ್ಕಪ್ಪನ ಮದುವೆಯಾದಾಗ ನನಗೆ 13 ವರ್ಷ, ಚಿಕ್ಕಮ್ಮನಿಗೆ 22 ವರ್ಷ ಮತ್ತು ನನ್ನ ಚಿಕ್ಕಪ್ಪನಿಗೆ 32 ವರ್ಷ. ಚಿಕ್ಕಮ್ಮ ಚಿಕ್ಕಪ್ಪನಿಗಿಂತ 10 ವರ್ಷ ಚಿಕ್ಕವಳು. ಈಗ ಅವರು ಮದುವೆಯಾಗಿ 10 ವರ್ಷ ಆಗಿದೆ. ನಮ್ಮೆಲ್ಲರ ವಯಸ್ಸು ಬಂದು 10 ವರ್ಷ ಹೆಚ್ಚಾಗಿದೆ. ಆದರೆ ನನಗೆ 23, ಚಿಕ್ಕಮ್ಮನಿಗೆ 32 ಮತ್ತು ಚಿಕ್ಕಪ್ಪನಿಗೆ 42 ಆಗುತ್ತಿದೆ. ಚಿಕ್ಕಮ್ಮನ ಹೆಸರು ಬಂದರೆ ಸುಷ್ಮಿತಾ ಅಂತ. ಅವಳು ಮದುವೆ ಎಂದಾಗ ನನಗೇನು ಅವಳ ಬಗ್ಗೆ ವಸ್ತು ಯಾವುದೇ ರೀತಿ ಕೆಟ್ಟ ಭಾವನೆ ಆಗಲಿ, ಅಂತಹ ಒಂದು ಮನಸ್ಥಿತಿ ಆಗಲಿ ಆ ವಯಸ್ಸಲ್ಲಿ ಗೊತ್ತಾಗ್ತಿರ್ಲಿಲ್ಲ. ಆವಾಗ ನಾನು ಇನ್ನೂ ಚಿಕ್ಕವನು. ಈಗ ಆಲ್ರೆಡಿ ಚಿಕ್ಕಮ್ಮನಿಗೆ 2 ಮಕ್ಕಳು. ಚಿಕ್ಕಮ್ಮನ ಕುಟುಂಬ ಬೇರೆ ಬೇರೆ ಮನೆಗೆ ಶಿಫ್ಟ್ ಆದರು. ಒಂದು ದಿನ ನಾವೆಲ್ಲ ಸೇರಿ ನಮ್ಮ ಮನೆ ದೇವರಿಗೆ ಹೋಗೋಕೆ ಅಂತ ನಿರ್ಧಾರ ಮಾಡಿದ್ವಿ. ಚಿಕ್ಕಮ್ಮ ಮತ್ತು ಚಿಕ್ಕಪ್ಪನು ನಮ್ಮೊಟ್ಟಿಗೆ ಬರ್ತೀನಿ ಅಂತ ಹೇಳಿದ್ರು. ನಾವೆಲ್ಲ ಸೇರಿ 2 ಕಾರ್ನಲ್ಲಿ ಹೊರಟ್ವಿ. ಒಂದು ಕಾರನ್ನು ನನ್ನ ಅಪ್ಪ, ಇನ್ನೊಂದು ಕಾರನ್ನು ನನ್ನ ಚಿಕ್ಕಪ್ಪ ಓಡಿಸ್ತಾ ಇದ್ರು. ನಾನು ಕಾರಿನ ಹಿಂದಿನ ಸೀಟಿನಲ್ಲಿ ಕೂತಿದ್ದೆ. ನನ್ನ ಪಕ್ಕದಲ್ಲಿ ಬಂದು ಚಿಕ್ಕಮ್ಮ ಕೂತ್ಕೊಂಡ್ಳು. ನನಗೆ ಅವಳ ಬಗ್ಗೆ ಯಾವುದೇ ಭಾವನೆ ಇಲ್ಲ ಅಂತ ನಿಮ್ಗೆ ಮೊದಲೇ ಹೇಳಿದ್ದೀನಿ. ಇದೇ ಕಾರಣ ನಾನು ನಾರ್ಮಲ್ಲಾಗಿಯೇ ಕೂತಿದ್ದೆ. ಕೆಲ ಸಮಯದ ನಂತರ ನನ್ನ ಮೊಣಕಾಲು ಚಿಕ್ಕಮ್ಮನ ಮೊಣಕಾಲಿಗೆ ಟಚ್ ಆಗ್ತಿತ್ತು. ನಾನು ಕಾಲು ಸರಿಸ್ಕೊಂಡು ಸುಮ್ಮನೆ ಅವ್ರಿಗೆ ಜಾಗ ಮಾಡ್ಕೊಂಡು ಕೂತ್ಕೊಂಡೆ. ಮತ್ತೆ ಮತ್ತೆ ಚಿಕ್ಕಮ್ಮನ ಕಾಲು ನನಗೆ ಟಚ್ ಆಗೋಕ್ಕೆ ಶುರುವಾಯಿತು. ನನಗೆ ಯಾಕೋ ಚಿಕ್ಕಮ್ಮ ಬೇಕಂತಲೇ ನನಗೆ ಈ ರೀತಿ ಮಾಡ್ತಿದ್ದಾಳಾ, ಟಚ್ ಮಾಡ್ತಿದ್ದಾಳಾ ಅಂತ ಅನ್ನಿಸ್ತಿತ್ತು. ನಾನು ಮತ್ತೆ ಕಾಲನ್ನು ಸರಿಸ್ಕೊಂಡೆ. ಅವಳು ಬೇಕಂತಲೇ ನನ್ನನ್ನು ಮುಟ್ತಿದ್ದಾಳೆ ಅನ್ನೋದು ನನಗೆ 100% ಖಚಿತ ಆಗೋಯಿತು. ನನ್ನ ಮನಸ್ಸು ಬೇಡ ಬೇಡ ಅಂದರೂ ಕೂಡ ನಮ್ಮ ಚಿಕ್ಕಮ್ಮ ಬೇಡ ಅಂತಿಲ್ವಲ್ಲ, ಬಾಯಿ ಬಿಟ್ಟು ಹೇಳ್ತಿಲ್ಲ ಅಷ್ಟೇ, ಬಟ್ ಅವಳ ಕೆಲಸಗಳೆಲ್ಲ ಹಾಗೇ ಇದೆ. ನನಗೂ ಒಂಥರ ಹೊಸ ಅನುಭವ. ಆದರೆ ಆವಾಗ ನಾನು ಅವುಗಳನ್ನು ಇಷ್ಟಪಟ್ಟಿದ್ದೆ. ಈಗ ನನ್ನ ಚಿಕ್ಕಮ್ಮ ನನ್ನ ತಾಯಿಯ ಜೊತೆ ಹೀಗೆಲ್ಲ ಮಾಡೋದು ಸರಿಯಲ್ಲ ಅಂತ ಒಂದು ಕ್ಷಣ ನನಗೂ ಅನಿಸಿತ್ತು. ನಾವು ಎಷ್ಟು ಹೇಳಿದರೂ ಅದು ಕೇಳಬೇಕಲ್ಲ ವಯಸ್ಸು. ನಾನು ಪ್ರತಿಕ್ರಿಯಿಸಲು ಶುರು ಮಾಡಿದೆ. ನನ್ನ ಚಿಕ್ಕಮ್ಮನಿಗೆ ಅಂಟಿ ಕೂರೋಕೆ ಕೂತ್ಕೊಂಡೆ. ನಾನು ನನ್ನ ಸ್ವಲ್ಪ ಕೈ ಕರ್ಕೊಳ್ಳೋಣ ಅನ್ನೋ ನೆಪದಲ್ಲಿ ಅವಳನ್ನು ಟಚ್ ಮಾಡೋಕ್ಕೆ ಶುರು ಮಾಡಿದೆ. ನನ್ನ ಚಿಕ್ಕಮ್ಮನಿಂದ ಯಾವುದೇ ಪ್ರತಿಕ್ರಿಯೆ, ರೋದನೆ ಆಗಲಿ ಬರಲಿಲ್ಲ. ನಾವು ದೇವರ ದರ್ಶನ ಮಾಡಿಕೊಂಡು ಮರಳ್ತೀವಿ. ಇಡೀ ಪ್ರಯಾಣದ ತುಂಬ ನಾವಿಬ್ಬರು ಅಂಟ್ಕೊಂಡೇ ಕೂತಿದ್ವಿ, ಒಳ್ಳೆ ಗಂಡ ಹೆಂಡತಿ ಥರ. ಆ ದಿನ ನಡೆದದ್ದನ್ನು ನನಗೆ ನಂಬಲು ಈಗಲೂ ಕೂಡ ಸಾಧ್ಯ ಆಗಲ್ಲ. ನನಗೊಬ್ಬಳು ಹೆಂಗಸು ಸಿಗ್ತಾಳೆ, ಅದು ನನ್ನ ಯಾರಾದರೂ ಸಿಗಬಹುದು ಅಂದ್ಕೊಂಡಿದ್ದರೆ, ಆದರೆ ಇಷ್ಟು ಸುಂದರವಾಗಿರೋಳು, ಈ ಥರದವಳು ಸಿಗ್ತಾಳೆ ಅಂತ ಅಂದ್ಕೊಂಡೇ ಇರಲಿಲ್ಲ. ದಿನಗಳು ಕಳೀತಾ ಇದ್ದಾವೆ. ಒಂದೇ ಊರಿನಲ್ಲಿ ಇರೋದ್ರಿಂದ ನನ್ನ ಚಿಕ್ಕಮ್ಮನನ್ನು ಪ್ರತಿದಿನ ನೋಡೋಕೆ ಹೋಗ್ತಿದ್ದೆ, ಅಂದರೆ ಅಕ್ಕಪಕ್ಕದ ಮನೆಗಳು. ಆದರೆ ಅವಳಿಗೆ ಯಾವತ್ತೂ ಕೂಡ ಸೇರೋ ಅವಕಾಶ ಆಗಲಿ, ಆ ಥರದ ಅವಕಾಶ ಸಿಕ್ಕಿರಲಿಲ್ಲ. ಆ ಅವಕಾಶಕ್ಕಾಗಿ ಕಾಯ್ತಿದ್ದೆ. ಚಿಕ್ಕಮ್ಮ ಆಗಾಗ ನಮ್ಮ ಮನೆಗೆ ಬರ್ತಿರೋಳು, ನಮ್ಮ ಮನೆಯಲ್ಲಿ ಕೆಲ ಹೊತ್ತು ಕಾಲ ಕಳೆಯೋಳು. ಅವಳು ಬಂದಾಗೆಲ್ಲ ಅವಳೊಟ್ಟಿಗೇ ಕುಳಿತು ಮಾತನಾಡ್ತಿದ್ದೆ. ಕಾಲ ಹೇಗೋ ಕಳ್ಕೊಳ್ತಾ ಹೋಗ್ತಿತ್ತು. ನನಗೇನಪ್ಪ ಕೊನೆಯದಾಗಿ ಒಂದು ಅರ್ಥ ಆಯಿತು ಅಂದರೆ, ನನ್ನ ಚಿಕ್ಕಪ್ಪ ವಯಸ್ಸಿನಲ್ಲಿ ದೊಡ್ಡವನು ಹೌದು, ಆದರೆ ವೇಸ್ಟ್ ಬಾಡಿ. ಚಿಕ್ಕಮ್ಮನಿಗೆ ಯಾವುದೇ ರೀತಿಯ ಸುಖ ನೀಡುತ್ತಿಲ್ಲ ಅನ್ನುವ ಅನುಮಾನ ನನ್ನ ತಲೆಯಲ್ಲಿ ಉಳೀತು. ಹಾಗೆ ಇನ್ನೊಂದು ಭಯ ಕೂಡ ಇತ್ತು, ಚಿಕ್ಕಮ್ಮ ಏನಾದರೂ ಬೇರೆ ಬೇರೆ ಗಂಡಸರ ಜೊತೆ ಸಂಬಂಧ ಏನಾದ್ರು ಇಟ್ಕೊಂಡಿದ್ದಾಳಾ ಅಂತ. ಯಾಕಂದರೆ ಬರೀ ಅವಳನ್ನು ಆ ದೃಷ್ಟಿಲಿ ನೋಡ್ತಿರ್ಲಿಲ್ಲ, ಅವಳನ್ನು ಅಷ್ಟೇ ಪ್ರೀತಿ ಮಾಡೋಕ್ಕೆ ಕೂಡ ಅದೇ ಸಮಯದಿಂದ ಶುರು ಮಾಡಿಬಿಟ್ಟಿದ್ದೆ. ಹೀಗೆ ಒಂದಿನ ಚಿಕ್ಕಮ್ಮ ನನ್ನ ಮನೆಗೆ ಬಂದಿದ್ಲು, ಕೆಲ ಹೊತ್ತು ನಮ್ಮೊಂದಿಗೆ ಕಾಲ ಕಳೆಯೋಕೆ ಅಂತ. ನಂತರ ಚಿಕ್ಕಿ, ಲಂಕೇಶ್ ನನ್ನ ಸ್ವಲ್ಪ ಮನೆಯವರೆಗೂ ಡ್ರಾಪ್ ಮಾಡೋ ಪ್ಲೀಸ್ ಅಂತ ಕೇಳಿಕೊಂಡ್ರು. ನನಗೂ ಖುಷಿ, ನನಗೂ ಅದೇ ಬೇಕಾಗಿತ್ತು. ಮತ್ತು ನನ್ನ ದೇವತೆಯನ್ನು ಮುಟ್ಟೋಕೆ ಅವಕಾಶ ಸಿಗುತ್ತಲ್ಲ ಅಂತ ಅನ್ನಿಸ್ತು. ನಾನು ಬೈಕ್ ತೆಗೆದೆ, ಸ್ಟಾರ್ಟ್ ಮಾಡಿದೆ. ಚಿಕ್ಕಮ್ಮ ಸೀರೆ ಉಟ್ಟ ಕಾರಣ ಒಂದೇ ಕಡೆ ಕಾಲು ಮಾಡಿ ಕೂತಿದ್ಲು. ನಾನು ನಿಧಾನವಾಗಿ ಹೊರಟೆ. ಬೇಗ ಹೋದರೆ ಎಲ್ಲಿ ಅವಳ ಒಂದು ಸ್ಪರ್ಶ ಸುಖ ಬೇಗ ಕಳೆದುಕೊಳ್ತೀನಿ ಅನ್ನೋ ಭಯ. ನಾವು ಮನೆ ತಲುಪಿದ್ವಿ. ನನ್ನ ಚಿಕ್ಕಮ್ಮ ಮನೆಯೊಳಗೆ ಕರೆದ್ಲು. ಮನೆಯಲ್ಲಿ ಮತ್ತಾರು ಇರಲಿಲ್ಲ. ಈ ಚಾನ್ಸ್ ಮಿಸ್ ಮಾಡ್ಕೊಳ್ಳೇಬಾರ್ದಂತ ನಿರ್ಧರಿಸಿದೆ. ಒಳಗೆ ಹೋದೆ. ಚಿಕ್ಕಮ್ಮ ನನ್ನನ್ನು ಹಾಲ್ನಲ್ಲಿ ಕೂರಿಸಿ ಮೇನ್ ಡೋರನ್ನು ಮುಚ್ಚಿ ಬಟ್ಟೆ ಚೇಂಜ್ ಮಾಡೋಕ್ಕೆ ಬಾತ್ರೂಮ್ಗೆ ಅಂತ ಹೋಗ್ತಾಳೆ. ಅವಳು ಬೆಡ್ರೂಮಿನ ಬಾಗಿಲನ್ನು ಹಾಕ್ತಿದ್ದಂತೆ ನಾನು ಅವಳ ಹಿಂದೆಯೇ ಹೋಗಿದ್ದೆ. ಹಾಂ, ಅವಳು ರೂಮ್ ಬಾಗಿಲಾದ ತಕ್ಷಣ ರೂಮಿನ ಹತ್ರ ಹೋಗಿ ನಿಂತ್ಕೊಂಡು ಕೀ ಹೋಲ್ನಿಂದ ನೋಡ್ತಾ ಇದ್ದೀನಿ ಒಳಗಡೆ ಆಗುವಂತಹ ದೃಶ್ಯಗಳನ್ನು. ನಿಜವಾಗೂ ಒಂದು ಕ್ಷಣ ಮೈ ಜುಮ್ ಅಂತು. ಅವಳು ಕಬೋರ್ಡಿಂದ ನೈಟಿ ತೆಗೆದೋಳು ನೈಟಿ ಹಾಕ್ಕೊಂಡ್ಳು. ಇನ್ನೇನು ಹೊರಗೆ ಬರ್ತಾಳೆ ಅನ್ನೋದು ನನಗೆ ತಿಳಿತು. ನಾನು ಓಡಿ ಹೋಗಿ ಹಾಲಿಗೆ ಬಂದುಬಿಟ್ಟೆ. ಚಿಕ್ಕಮ್ಮ ಹೊರಗೆ ಬಂದಳು. ನನ್ನ ಚಿಕ್ಕಮ್ಮನಿಗೆ ಏನು ಗೊತ್ತಾಗಬಾರ್ದು, ತೋರಿಸ್ಬಾರ್ದು ಅಂತ ಹೇಳಿ ನನ್ನಲ್ಲಿ ಒಂದಷ್ಟು ಬದಲಾವಣೆ ಆಗಿದೆ. ಅದನ್ನು ಸೋಫಾ ಮೇಲಿಂದ ದಿಬ್ಬನ್ನು ತೆಗೆದು ಮೇಲಿಟ್ಕೊಂಡು, ಚಿಕ್ಕಿ, ಲಂಕೇಶ್ ಟೀ ಮಾಡಿಕೊಡ್ಲಾ? ನಾನು ಬೇಡ ಚಿಕ್ಕಿ, ನಾ ಹೋಗ್ತೀನಿ. ಚಿಕ್ಕಿ, ಏ ಕೂತ್ಕೋ, ನಾನು ಒಬ್ಳಿಗೆ ಟೈಮ್ ಪಾಸ್ ಆಗಲ್ಲ. ನಾನು ಸರಿ ಚಿಕ್ಕಮ್ಮ. ಚಿಕ್ಕಿ, ಮತ್ತೆ ಹೇಗಿದೆ ಜಾಬು, ಒಳ್ಳೆ ಅನುಭವ ಅಲ್ವಾ? ನಾನು ಅಯ್ಯೋ ಯಾಕೆ ಹೇಳ್ತೀಯಾ, ತುಂಬ ಟೆನ್ಷನ್ ಆಗುತ್ತೆ, ಕಾಲೇಜ್ ಲೈಫ್ ಎಷ್ಟೋ ಚೆನ್ನಾಗಿತ್ತು, ನೋಡೋಕೆಲ್ಲ ಹುಡುಗಿರು ಸಿಗ್ತಿದ್ರು. ಚಿಕ್ಕಿ, ಏನೇನೋ ಹುಡುಗೀರಾ ಅಂದರೆ ಕಾಲೇಜಲ್ಲಿ ಲವ್ ಗಿವ್ ಮಾಡಿದ್ದ ಏನೋ, ನನಗ್ಯಾಕೋ ಡೌಟಪ್ಪ. ನಾನು ಅಯ್ಯೋ ಹಾಗೇನಿಲ್ಲ ಚಿಕ್ಕಮ್ಮ, ಅಂದರೆ ಹುಡುಗಿರನ್ನ ನೋಡ್ತಿದ್ದೆ ಅಷ್ಟೆ. ಓ ಚಿಕ್ಕಮ್ಮ, ಓ ಹಾಗೆ, ಏನೋಪ್ಪ ನೀವು ಲವ್ ಮಾಡಿಲ್ಲ ಅಂದರೆ ನಾನು ನಂಬೋಕ್ಕಾಗಲ್ಲ, ನಾನು ನಂಬೋದೂ ಇಲ್ಲ.
ಅಷ್ಟರಲ್ಲಿ ಚಿಕ್ಕಪ್ಪ ಹೊರಗಡೆ ಹೋಗಿದ್ದವ್ರು ಬಂದರು. ನಾನು ಚಿಕ್ಕಪ್ಪನೊಟ್ಟಿಗೆ ಕೆಲವು ಹೊತ್ತು ಕಾಲ ಕಳೆದು ಹಾಗೆ ಹರಟೆ ಹೊಡೆಯುತ್ತಾ ಮನೆಗೆ ಹೋದೆ. ನನ್ನ ಚಿಕ್ಕಮ್ಮನೊಟ್ಟಿಗೆ ಫ್ರೀಯಾಗಿ ಮಾತಾಡಿದ್ದು ನನಗೆ ತುಂಬ ಖುಷಿ ಕೊಡ್ತು. ನಮ್ಮ ಚಿಕ್ಕಮ್ಮ ಕೂಡ ಅಷ್ಟೇ ಬೋಲ್ಡಾಗಿ ಆನ್ಸರ್ ಮಾಡ್ತಿದ್ಲು. ನಾನು ಆ ರಾತ್ರಿ ಚಿಕ್ಕಮ್ಮನ ನೆನೆಸ್ಕೊಂಡು ಒಂದೆರಡು ಬಾರಿ ಹ್ಯಾಂಡ್ ವರ್ಕ್ ಕೂಡ ಮಾಡಿಕೊಂಡೆ. ಹೀಗೆ ಕೆಲ ದಿನಗಳು ಕಳೆದವು. ನಾನು ಮತ್ತು ಚಿಕ್ಕಮ್ಮ ಮಾತನಾಡುವುದು ಆಗಾಗ ನಡೀತಾನೇ ಇತ್ತು. ಕ್ರಮೇಣ ನಾವಿಬ್ಬರು ಒಳ್ಳೆಯ ಫ್ರೆಂಡ್ಸ್ ಆದ್ವಿ. ನನ್ನ ಗುಪ್ತ ವಿಷಯಗಳನ್ನು ಅವರೊಟ್ಟಿಗೆ ಹಂಚಿಕೊಳ್ಳಲು ಶುರು ಮಾಡಿದೆ. ಅವಳು ನನ್ನೊಟ್ಟಿಗೆ ಕೆಲವು ವಿಷಯಗಳನ್ನು, ಅವಳ ಸಂಸಾರ ವಿಚಾರಗಳನ್ನು, ಅದು ಇದು ಪರ್ಸ್ನಲ್ ತುಂಬ ಪರ್ಸ್ನಲ್ ಆಗಿರೋ ವಿಚಾರಗಳನ್ನು ನನ್ನ ಜೊತೆ ಹಂಚ್ಕೊಳ್ತಿದ್ಲು. ನಾವು ಹಾಗೆಯೇ ತುಂಬ ಬೋಲ್ಡ್ ಆಗಿರೋ ಜೋಕ್ಸ್ಗಳನ್ನು ಹೇಳ್ತಿದ್ವಿ. ನಾನು ಮತ್ತು ಚಿಕ್ಕಮ್ಮ ಬೇರೆ ಬೇರೆ ಮನೆಯಲ್ಲಿ ಇದ್ದಿದ್ದರಿಂದ ನಮ್ಮ ಸಂಪರ್ಕ ಸ್ವಲ್ಪ ವಿರಳವಾದರೂ ಸಿಕ್ಕ ಸಮಯವನ್ನು ತುಂಬ ಚೆನ್ನಾಗಿ ಉಪಯೋಗಿಸ್ಕೊಳ್ಳೋದನ್ನ ಕಲ್ತಿದ್ವಿ. ಹೀಗೆ ಇರುವಾಗ ನನ್ನ ದೊಡ್ಡಪ್ಪನ ಮಗನ ಮದುವೆ ಬಂದೇ ಬಿಡ್ತು. ನಾವೆಲ್ಲ ಖುಷಿಯಿಂದ ಸಿದ್ಧತೆಯಲ್ಲಿ ಮಾಡತೊಡಗಿದ್ವಿ. ನಾವೆಲ್ಲ ದೊಡ್ಡಪ್ಪನ ಮನೆಗೆ ಹೋದ್ವಿ. ಚಿಕ್ಕಮ್ಮ ಮತ್ತು ಚಿಕ್ಕಪ್ಪನೂ ಬಂದರು. ನಾವು ಸುಮಾರು ಒಂದು ವಾರ ಮೊದಲೇ ನಾವು ನಮ್ಮ ಮನೇಲಿ ಹೊರಟೋಗಿದ್ದೀವಿ. ಎಲ್ಲರೂ ಸಂಭ್ರಮದಿಂದ ಓಡಾಡ್ತಿದ್ರು. ನನ್ನ ಮತ್ತು ಚಿಕ್ಕಮ್ಮನ ಗೆಳೆತನ ಮೊದಲೇ ಗಟ್ಟಿಯಾಗಿತ್ತು. ನಾವು ಎಲ್ಲರೂ ಮಲಗಿದ ಮೇಲೆ ಮಾತನಾಡುತ್ತಾ ಕೂರ್ತಿದ್ವಿ. ನಾವು ಅಮ್ಮ ಮಗ ಆದ್ದರಿಂದ ನಮ್ಮ ಬಗ್ಗೆ ಯಾರು ತಾನೇ ಕೇಳ್ತಾರೆ, ಯಾರೂ ಏನೂ ಹೇಳ್ತಿರ್ಲಿಲ್ಲ. ಚಿಕ್ಕಪ್ಪ ಆಗಲಿ ಅಮ್ಮ ಆಗಲಿ ಯಾರೂ ಅನುಮಾನ ಪಡೋ ಹಾಗಿರಲಿಲ್ಲ. ನಾನು ಚಿಕ್ಕಮ್ಮನನ್ನು ನನ್ನವಳನ್ನಾಗಿ ಮಾಡ್ಕೊಳ್ಬೇಕೆಂಬ ಪ್ರಯತ್ನದಲ್ಲಿಯೇ ಇದ್ದಿದ್ದೆ. ಈ ಸಮಯಕ್ಕಾಗಿ ಕಾಯ್ತಿದ್ದೆ. ಪ್ರತಿದಿನ ಚಿಕ್ಕಮ್ಮ, ನನ್ನ ಅಮ್ಮ ಮತ್ತು ದೊಡ್ಡಮ್ಮ ಎಲ್ಲರೂ ಒಂದು ಕಡೆ ಮಲಗ್ತಿದ್ರು. ನಾನು, ಅಪ್ಪ, ಚಿಕ್ಕಪ್ಪ ಮತ್ತು ದೊಡ್ಡಪ್ಪ ಒಂದು ಕಡೆ ಮಲಗ್ತಿದ್ವಿ. ಮಧ್ಯದಲ್ಲಿ ಜಾಗ ಖಾಲಿ ಇರ್ತಿತ್ತು. ಮದುವೆಗೆ 2 ದಿನ ಮಾತ್ರ ಬಾಕಿ ಇತ್ತು. ಆ ದಿನ ಇನ್ನಷ್ಟು ನೆಂಟರು ಬಂದರು. ನಾನು ಮತ್ತು ಚಿಕ್ಕಮ್ಮ ಎಂದಿನಂತೆ ಮಾತನಾಡುತ್ತಾ ಕುಳಿತಿದ್ವಿ. ನಾವು ಮಲಗಲು ಬಂದಾಗ ಎಲ್ಲರೂ ಕೂಡ ಮಲಗಿದ್ರು. ಮೊದಲಿನಂತೆ ಒಂದು ಕಡೆ ಗಂಡಸರು ಮತ್ತು ಇನ್ನೊಂದು ಕಡೆ ಹೆಂಗಸರು ಕೂಡ ಮಲಗಿದ್ರು. ಆದರೆ ಇವತ್ತು ಜನರು ಹೆಚ್ಚಾಗ್ತಾ ಇದ್ದಾರೆ. ಹೆಚ್ಚಾದ ಕಾರಣ ಅಕ್ಕಪಕ್ಕದವರು, ಅವರು ಇವರು ಜನರು ಓಡಾಟ ಜಾಸ್ತಿ ಆಯಿತು. ಒಂದು ತಾವು ಕೂರೋಕ್ಕೆ ನಿಲ್ಲಕ್ಕೂ ಜಾಗ ಇಲ್ದಂಗೆ ಆಯಿತು. ಗಂಡಸರು ಮತ್ತು ಹೆಂಗಸರ ಮಧ್ಯೆ ಸ್ವಲ್ಪ ಸ್ವಲ್ಪನೇ ಜಾಗ ಖಾಲಿ ಇತ್ತು. ಇಲ್ಲಿ ಗಂಡಸರು ಹೆಂಗಸರು ಭೇದ ಭಾವ ಇಲ್ಲದೆ ಎಲ್ಲಿ ಬೇಕೋ ಅಲ್ಲಿ ಮಲಗಿದ್ದಾರೆ. ಚಿಕ್ಕಿ, ಅಯ್ಯೋ ಜಾಗನೇ ಇಲ್ವಲ್ಲೋ. ನಾನು, ಚಿಕ್ಕಿ ಜಾಗವನ್ನು ತೋರಿಸಿ, ಇಲ್ಲಿದೆ ನೋಡಿ, ಸಾಕಾಗಲ್ವಾ ಅಂದೆ. ಚಿಕ್ಕಿ, ಇಷ್ಟರಲ್ಲಿ ಇಬ್ಬರು ಹೆಂಗೋ ಮಲಗೋಕ್ಕಾಗತ್ತೆ, ಬೇರೆ ಎಲ್ಲೂ ಇಲ್ವಾ? ನಾನು, ಚಿಕ್ಕಮ್ಮ ನೋಡು ಎಲ್ಲ ಕಡೆನೂ ಹೆಂಗೆ ಮಲ್ಕೊಂಡಿದ್ದಾರೆ, ಅವರೆಲ್ಲ ಎಷ್ಟು ಕಷ್ಟಪಟ್ಟು ಮಲಗಿದ್ದಾರೆ, ನಿನಗೆ ಸ್ವಲ್ಪ ಜಾಸ್ತಿ ಜಾಗ ಇದೆ, ಇಲ್ಲೇ ಅಡ್ಜಸ್ಟ್ ಮಾಡ್ಕೋಬಾರ್ದಾ? ನಾನು ಮತ್ತು ಚಿಕ್ಕಮ್ಮ ಅಲ್ಲೇ ಮಲ್ಕೊಂಡ್ವಿ. ನನ್ನ ಮತ್ತು ಅವರ ಮಧ್ಯೆ ಸ್ವಲ್ಪೇ ಸ್ವಲ್ಪವೂ ಜಾಗ ಇರಲಿಲ್ಲ. ನಾನು ಚಿಕ್ಕಮ್ಮನೊಟ್ಟಿಗೆ ಮಾತನಾಡಲು ಶುರು ಮಾಡಿದೆ. ಚಿಕ್ಕಮ್ಮ ಲೇಟ್ ಆಗಿದೆ ಮಲ್ಕೋ ಅಂದ್ಲು. ನಾನು ನಿದ್ದೆ ಬರ್ತಿರ್ಲಿಲ್ಲ. ನಾನು ಹೋಳಾಗಿ ಮಲಗಿದೆ. ಅವಳು ನನ್ನ ಒಂದು ಬಾರಿ ನೋಡಿ ಸುಮ್ಮನಾದ್ಲು. ಈ ಚಾನ್ಸ್ ಮಿಸ್ ಮಾಡ್ಕೊಳ್ಳೇಬಾರ್ದು ಅಂತ ಮುಂದುವರಿಯೋಕ್ಕೆ ಶುರು ಮಾಡಿದೆ. ಅವಳು ಮತ್ತೊಮ್ಮೆ ನನ್ನ ನೋಡಿದ್ಲು. ನಾನು ಏನೂ ಮಾತಾಡಲಿಲ್ಲ. ಅವಳು ಕಣ್ಣು ತೆರೆತೇ ಇದ್ಲು. ನೋಡಿ ನನಗೆ ಆಶ್ಚರ್ಯವಾಯಿತು. ಚಿಕ್ಕಮ್ಮ ಆನಂದಿಸ್ತಿದ್ಲು. ಆದರೆ ಮಧ್ಯದಲ್ಲಿ ಚಿಕ್ಕಮ್ಮ ಅಲ್ಲಿಂದ ಎದ್ದು ಹೊರಟು ಹೋದ್ಲು.
ನಾನು ಎದ್ದು ಅವಳನ್ನು ಹಿಂಬಾಲಿಸ್ತಿದ್ದೆ. ಚಿಕ್ಕಮ್ಮನಿಗೆ ಬಹುಶಃ ತುಂಬ ಮುಜುಗರ ಅನ್ನಿಸ್ತೇನೋ, ಅಷ್ಟು ಜನರ ಮಧ್ಯೆ ನಾವು ಆ ಥರ ಮಾಡಿದ್ದು. ಅಡುಗೆ ಮನೆಗೆ ಹೋಗಿದ್ಲು. ನಾನು ಒಳ ಹೋಗುತ್ತಿದ್ದಂತೆಯೇ ನನ್ನನ್ನು ಎಳೆದ್ಲು. ಚಿಕ್ಕಿ, ನಾನು ಸಣ್ಣ ಧ್ವನಿಯಲ್ಲಿ, ಲೋ ಈಗ ಬೇಡ ಕಣೋ ಪ್ಲೀಸ್, ಇಷ್ಟು ಹೇಳಿ ಹೊರಗೆ ಹೋಗಿ ಮಲ್ಕೊಂಡ್ಳು. ನಾನು ಅವಳ ಪಕ್ಕದಲ್ಲಿ ಸುಮ್ಮನೆ ಹೋಗಿ ಮಲಗಿದ್ದೆ. ಆದರೆ ಅವಳನ್ನು ಬಿಡುವ ಹಾಗೆ ಇರಲಿಲ್ಲ. ನಾನು ನನ್ನ ಕೆಲಸವನ್ನು ಶುರು ಮಾಡಿಕೊಂಡಿದ್ದೆ. ಧನ್ಯವಾದ, ಶುಭವಾಗಲಿ. ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಕಥಾಭಾಗ ಮುಂದುವರಿಯುವುದು.